ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಸೊ ನಾನು ನಿಮ್ಮ ಸಂತೋಷ ಆದ್ಯ ಮಹಾರಾಜ್. ಸೊ ಏನು ವೀರಶೈವ ಲಿಂಗಾಯತ್ತು ಮತ್ತೆ ಲಿಂಗಾಯತ್ತು, ಸೊ ಎಲ್ಲರೂ ಒಗ್ಗೂಡ್ಬೇಕು, ಒಗ್ಗಟ್ಟಾಗಿರ್ಬೇಕು. ಸೊ ಉಪ ಪಂಗಡಗಳು ಲಿಂಗಾಯತ್, ವೀರಶೈವ ಎಲ್ಲ ಒಂದೇ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಒಂದು ಜಾತಿ ಗಣತಿಯಲ್ಲಿ ಒಂದು ಸ್ಥಾನಮಾನ ಆಗ್ಬೇಕು, ನಮ್ಮ ಮೀಸಲಾತಿ ಸಿಗೋ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಆ ನಿಟ್ಟಿನಲ್ಲಿ ಯಾರು ಎಲ್ಲ ಗುರು ಹಿರಿಯರು, ಗುರುಮಾನ್ಯರು ಎಲ್ಲರನ್ನೂ ಸ್ಮರಿಸುತ್ತಾ ಅವ್ರು ಕೊಟ್ಟಿರುವಂತ ಕೊಡುಗೆ, ಮಾರ್ಗದರ್ಶನ, ಪ್ರೇರಣೆಯ ಸ್ಫೂರ್ತಿದಾಯಕ. ಸೊ ಏನು ಒಂದು ಆಲ್ ಓವರ್ ಸ್ಟೇಟ್ ಅಲ್ಲಿ 2 ಕೋಟಿಗೂ ಹೆಚ್ಚು ವೀರಶೈವ ಲಿಂಗಾಯತರಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲರೂ ಸಂಘಟಿತಗೊಳ್ಬೇಕು. ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ನಾವೇನ್ ಹೇಳ್ತೀವೋ ಅದೇ ತರನೇ ಎಲ್ಲ ನಮ್ಮ ಲಿಂಗಾಯತರು ಎಲ್ಲರೂ ಸಂಘಟಿತಗೊಳ್ಬೇಕು. ಸೇರಿರುವಂತ ಹಲವಾರು ಜನಪ್ರತಿನಿಧಿಗಳು, ರಾಜಕೀಯ ಮುಖಂಡರು, ನಾಯಕರುಗಳೆಲ್ಲ ಸಂಘಟಿತಗೊಂಡು ಎಲ್ಲರೂ ಒಂದು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಒಂದು ಮುನ್ನುಡಿ ಏನಿದೆ, ಆ ನಿಟ್ಟಿನಲ್ಲಿ ಎಲ್ಲರೂ ಸಂಘಟಿತಗೊಳ್ಬೇಕು. ವಿಶೇಷವಾಗಿ ಲಿಂಗಾಯತರಿಗೆ ಸ್ಥಾನಮಾನ, ಗೌರವ ಸಿಗೋ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಮೀಸಲಾತಿ, ಸೊ ಮೀಸಲಾತಿಗೆ ದೊಡ್ಡ ಮಟ್ಟದ ಒಂದು ಹೋರಾಟ ಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಸೊ ಅದು ಯಾವುದೇ ಉಪಪಂಗಡಗಳಾದ್ರೂ ಎಲ್ಲರೂ ಕಿತ್ತಾಡಬಾರ್ದು. ಡಿವೈಡ್ ಅಂಡ್ ರೂಲ್ ಪಾಲಿಸಿನ ಕೆಲವರು ಮಾಡ್ತಾ ಇದ್ದಾರೆ, ಅದೆಲ್ಲ ನಿಲ್ಲಿಸ್ಬೇಕಾಗತ್ತೆ. ವಿಶೇಷವಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಾರೆ. ಸೊ ನಾನು ಒಬ್ಬ ಪತ್ರಕರ್ತ ಹೋರಾಟಗಾರನಾಗಿ ಎಲ್ಲರೂ ಸಮಾಜದ ಎಲ್ಲ ಮುಖಂಡರು, ನಾಯಕರು, ಕಾರ್ಯಕರ್ತರಾಗಿರ್ಬೋದು, ಸಾಮಾನ್ಯ ಜನರು, ಮೆಂಬರ್ಸ್ ಯಾರೇ ಆಗಿರ್ಲಿ, ಅದು ಒಂದು ಸಂಸ್ಥೆ ಆಗಿರ್ಬೋದು, ಯಾವುದೇ ಮುಖಾಂತರ ಈ ಒಂದು ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದು, ಎಲ್ಲರೂ ಸಂಘಟಿತಗೊಳ್ಬೇಕು. ಆ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಯಾವುದೇ ಒಂದು ಕಾರ್ಯಕ್ರಮ ಆಗಿರ್ಲಿ, ಸಭೆ ಸಮಾರಂಭಗಳಾಗಿರ್ಬೋದು, ನಿಮ್ಮ ಒಂದು ಶಕ್ತಿ ಪ್ರದರ್ಶನ ಇರ್ಲಿ, ಈ ಒಂದು ಜಾತಿನ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ಹಾಗಾಗಿ ಯಾರು ಪ್ರತ್ಯೇಕವಾಗಿ ಬೇರೆ ಬೇರೆ ಹೇಳಿಕೆಗಳು ಕೊಡೋದಾಗಿರ್ಲಿ, ಗುಂಪುಗಳಾಗ್ಬಾರ್ದು, ಎಲ್ಲರೂ ಒಗ್ಗೂಡಿ ಕೆಲಸಗಳು ಮಾಡ್ಬೇಕು. ಯಾಕಂದ್ರೆ ವಿಶೇಷವಾಗಿ 2022, 23ರಲ್ಲಿ, 22ರಲ್ಲಿ, 21, 22 ಟೈಮಲ್ಲಿ ನಾನೊಂದು ನ್ಯೂಸ್ ಮಾಡಿದೆ SS news ಅಲ್ಲಿ. ನಮ್ದು ಧಾರವಾಡ ಒಂದು, ನಮ್ಮ ಧಾರವಾಡ ಮತ್ತೆ ಹುಬ್ಳಿಯಲ್ಲಿ ಹೈಕೋರ್ಟ್ ಬರ್ಲಿಕ್ಕೆ ವಿಶೇಷವಾದಂತ ರೂವಾರಿಗಳು ಹಿರೇಮಠ ಅಂತ ನ್ಯಾಯವಾದಿಗಳು, ಅವರ ಒಂದು ಹೋರಾಟ ದೊಡ್ಡ ಮಟ್ಟದ ಹೋರಾಟ ಇದೆ. ಸೊ ಅವ್ರಿಗೆ ನಾವು ಒಂದು ಸಪೋರ್ಟಿವ್ ಆಗಿದ್ವಿ. ಬೇರೆ ಜಂಗಮ, ಬೇರೆ ಬೇರೆ ಅದೆಲ್ಲ ವಿಷಯವಾಗಿ ಅವರು ಒಂದು ವರ್ಷಗಳ ಕಾಲ ನಿರಂತರವಾಗಿ ಒಂದು ಪ್ರೊಟೆಸ್ಟ್ ಕೂತಿದ್ರು ಫ್ರೀಡಂ ಪಾರ್ಕ್ ಅಲ್ಲಿ. ಸೊ ಹಾಗಾಗಿ ಆ ಒಂದು ಕೆಲಸಗಳು ದೊಡ್ಡ ಮಟ್ಟದಲ್ಲಿ ಆಗ್ಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ಯಾರೇ ಒಬ್ರು ಹೋರಾಟಗಾರರು ಏನಾದ್ರು ಒಂದು ಹೋರಾಟಕ್ಕೆ ಇಳಿದಾಗ ಆದ್ಯ ಕರ್ತವ್ಯ ಆಗಿದೆ. ವಿಶೇಷವಾಗಿ ನಮ್ಮ ವೀರಶೈವ ಲಿಂಗಾಯತರು ಏನು ಲಿಂಗಾಯತರು ಉಳಿಸಿ ಬೆಳೆಸ್ಬೇಕು, ಆ ಒಂದು ಶಿಕ್ಷಣ, ಸಂಘಟನೆ, ಹೋರಾಟ, ಅದೇ ತರನೇ ಸಾಮಾಜಿಕ ನ್ಯಾಯ ಮತ್ತೆ ಆರ್ಥಿಕವಾಗಿ ಸದೃಢಗೊಳ್ಬೇಕು, ಸ್ಥಾನಮಾನಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ಅಲಂಕರಿಸ್ಬೇಕು. ಮೀಸಲಾತಿಗೂ ಅಷ್ಟೇ ಅವರ ಒಂದು ಬೇಡಿಕೆಗಳು ನೀಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ಬೇಕು. ವಿಶೇಷವಾಗಿ ಈ ವಿಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದು, ಎಲ್ಲರೂ ಒಗ್ಗಟ್ಟಿನ ಪ್ರದರ್ಶನ ಮಾಡ್ಬೇಕು ಮುಂಬರುವ ದಿನಗಳಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ, ಜೈ ಶಿವಶಂಕರ್, ಜೈ ಭೋಲೆನಾಥ್, ಜೈ ಬಬ್ರುವಾಹನ.